ಸಹೃದಯ ನಾಗರಿಕ ಬಂಧುಗಳೇ, ನಾವು ಈ ಪ್ರಸಕ್ತ ವಾತಾವರಣವನ್ನು ಅನುಸರಿಸಿಕೊಂಡು ಇನ್ಶಾ ಅಲ್ಲಾ ಎಸ್ ವೈ ಎಸ್ ವತಿಯಿಂದ ನಾಡ್ದು ಹದಿನಾಲ್ಕು, ಹದಿನೈದು, ಹದಿನಾರು ಮೂರು ದಿನಗಳಲ್ಲಿ ಒಂದು ಸೌಹಾರ್ದ ಸಂಚಲನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕುಂದಾಪುರದಿಂದ ಸುಳ್ಯ ತನಕ ಇಟ್ಟುಕೊಂಡಿದ್ದೇವೆ. ಅದು ಅದೊಂದು ಹದಿನೈದು ಪ್ರಮುಖ ಸ್ಥಾನಗಳಲ್ಲಿ ನಿಲ್ಲಿಸಿ ಅಲ್ಲಿ ಕಾಲ್ನಡಿಗೆಯಲ್ಲಿ ಒಂದು ಹತ್ತು ನಿಮಿಷ, ಐ ಎರಡು ನಿಮಿಷ ಒಂದು ಸ್ವಾಮಿ, ಒಂದು ಮುಲ್ಲ, ಒಂದು ಫಾದರ್ ಒಟ್ಟಿಗೆ ಕೈ ಹಿಡಿದುಕೊಂಡು ಅವರ ಹಿಂದಿನಿಂದ ನಾವೆಲ್ಲ ಸೇರಿಕೊಂಡು ನಡೆಯುವುದು. ಇದು ಒಟ್ಟಾರೆ ವಿಚಾರ ಏನಂತ ಹೇಳಿದ್ರೆ, ನಾವೆಲ್ಲ ಒಟ್ಟಿಗೆ ಇದ್ದೇವೆ ಎಂಬುದನ್ನು ನಾವು ಎಲ್ಲರಿಗೂ ತಿಳಿಸಬೇಕು. ಎಲ್ಲ ವಿಚಾರ ಈ ರೀತಿಯಲ್ಲಿ ಆದಾಗ ಪ್ರತಿಯೊಂದು ಜಾಗದಲ್ಲೂ ಇದು ಮಾಡುವುದು ಮಾತ್ರ ಅಲ್ಲ, ಪ್ರತಿಯೊಬ್ಬನ ಮನಸ್ಸಿನಲ್ಲಿ ಇದು ಇರಬೇಕು. ನಾವೆಲ್ಲ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಆಗಬೇಕು. ಇಂಥ ಒಂದು ತಪ್ಪುಗಳು ಬರುವಾಗ ನಾವೆಲ್ಲ ಇಳಿದು ಹೋರಾಟ ಮಾಡಬೇಕು ಎಂಬುದಕ್ಕಾಗಿ ನಾವು ಎಸ್ ವೈ ಎಸ್ ವತಿಯಿಂದ ಇನ್ಶಾ ಅಲ್ಲಾ ನಾಡ್ದು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾಲ್ಕನೇ ತಾರೀಕು ಕುಂದಾಪುರದಿಂದ ಸ್ಟಾರ್ಟ್ ಆಗ್ತದೆ, ಹದಿನೈದನೇ ತಾರೀಕು ಮಂಗಳೂರಿಂದ ಸ್ಟಾರ್ಟ್ ಆಗ್ತದೆ, ಹದಿನಾರನೇ ತಾರೀಕು ಪುತ್ತೂರು ತಾಲೂಕಿನಿಂದ ಸ್ಟಾರ್ಟ್ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಆಗಮಿಸಿ ನಮ್ಮೊಟ್ಟಿಗೆ ಸೇರಿಕೊಂಡು ನೀವು ನಮ್ಮ ನಮ್ಮವರಾಗಿ, ನಾವು ನಿಮ್ಮವರಾಗಿ ಒಟ್ಟಿಗೆ ಸೇರೋಣ. ಆ, ಜೈ ಹಿಂದ್, ಜೈ ಕರ್ನಾಟಕ.